ಎಸ್, Sandalwood ನ ಚಾಕ್ಲೇಟ್ ಹೀರೋ, ಬಿಗ್ ಬಾಸ್ ಮನೆಯ ಸ್ಪರ್ಧಿ ಇವತ್ತು ನಮ್ಮ ಜೊತೆ ಇದ್ದಾರೆ ಧರ್ಮ ಕೀರ್ತಿ ರಾಜ್ ಅವರು. ಬನ್ನಿ, ಬಿಗ್ ಬಾಸ್ ಮನೆಯ ಜರ್ನಿ ಹೇಗಿತ್ತು, ಯಾಕೆ ಅವರು ಎಲಿಮಿನೇಟ್ ಆಗೋದಕ್ಕೆ ಯಾವೊಂದು ವಿಚಾರ ಹಿನ್ನಡೆ ಆಯಿತು ಅಂತ ಅವರಿಂದನೇ ತಿಳ್ಕೊಳ್ಳೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ, ಹಾಯ್, ಸೂಪರ್, ಫಸ್ಟ್ ಕ್ಲಾಸ್ ಆಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ. <laughs>
ನೋಡಿದ್ರೆ ಗೊತ್ತಾಗ್ತಾ ಇದೆ. ಎಸ್ ಸರ್, ಫಸ್ಟಿಗೆ ಐವತ್ತೈದು ದಿನಗಳ ಜರ್ನಿನ ನೀವು ಎಂಡ್ ಮಾಡಿರೋದು ನೋಡಿ ನೋಡುಗರಿಗೂ ಶಾಕ್ ಆಗಿದೆ. ಸೊ ನಿಮಗೂ ಇದು ಶಾಕಿಂಗಾ ಅಥವಾ ನಿರೀಕ್ಷೆ ಮಾಡಿದ್ರಾ?
ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಅಂತೂ ಮಾಡಿರಲಿಲ್ಲ. ಲೈಕ್ ಫಿಫ್ಟಿ ಫೈವ್ ಡೇಸ್ ಆಯಿತು, ಬಟ್ ಇನ್ನೂ ಇತ್ತು ಅಂತ ಕಾಣುತ್ತೆ. And I think last two three ವೀಕ್ಸಿಂದ ತುಂಬ ಓಪನ್ ಅಪ್ ಆಗಿದ್ದೆ, ಟಾಸ್ಕ್ ವಿಷಯ ಆಗಿರ್ಬೋದು, ಮಾತಲ್ಲಾಗಿರ್ಬೋದು. ಬಟ್ ಎಲ್ಲೋ ಒಂದು ಕಡೆ I think voting ಅಂತ ಏನು ಬರುತ್ತೆ ಅದೆಲ್ಲ ನಾವು ಬದ್ಧವಾಗಿರಲೇಬೇಕು.
ಹ್ಮ್.
ಬಟ್ ಒಂದು ಫ್ಯಾಂಟಾಸ್ಟಿಕ್ ಜರ್ನಿ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮ್ ನನಗೆ ಸಿಕ್ಕಿರೋದು. I think ನನ್ನ ಲೈಫಲ್ಲಿ I think ಒಂದು ಸೆಕೆಂಡ್ ಇನ್ನಿಂಗ್ಸ್ ಆಫ್ ಲೈಫ್ ಅಂತ ಏನಂತೀವಿ, I think ನವಗ್ರಹ ನನಗೊಂದು ದೊಡ್ಡ ಬ್ರೇಕ್ ಸಿಕ್ಕಿರೋ ಸಿನಿಮಾ.
ಹ್ಮ್.
ದರ್ಶನ್ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು, ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದು. ಸೊ ಅದಾದಮೇಲೆ I think ಅವ್ರ ಫ್ಯಾನ್ಸ್ ಸಪೋರ್ಟು ಪ್ಲಸ್ ಪ್ರತಿಯೊಬ್ಬರೂ ನನಗೆ ಯಾರ್ಯಾರು ವೋಟ್ ಮಾಡಿದ್ದಾರೆ ಬೇರೆಯವರು ಎಲ್ಲರೂ I think ಒಂದು ಅದ್ಭುತವಾದ ಒಂದು ಸಪೋರ್ಟ್ ಸಿಕ್ಕೈತೆ. ಆ್ಯಂಡ್ ಈಚೆ ಬಂದಮೇಲೆ ಫಸ್ಟು ನಾನು ಒಳಗಿದ್ದಾಗ ಅನ್ಕೊತಿದ್ದೆ ಏನಾಗ್ಬೋದು ಏನಿರುತ್ತೆ ಅಂತ.
ಹ್ಮ್.
ಬಟ್ ಈಚೆ ಬಂದಮೇಲೆ ನಮ್ಮ ತಂದೆ ತಾಯಿಯವ್ರ ರೆಸ್ಪಾನ್ಸು, ಆಮೇಲೆ ಪ್ರತಿಯೊಬ್ಬರೂ ನಾನು ಯಾರನ್ನ ಮೀಟ್ ಮಾಡ್ತಾಯಿದ್ದೀನಿ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಲೈಕ್ ಎಲ್ಲರೂ ಹೇಳ್ತಾ ಇರೋದು ನಿಮ್ಮ ತಂದೆಯವ್ರ ಹೆಸ್ರನ್ನ ತುಂಬ ಒಂದು ಒಳ್ಳೆ ಮಟ್ಟಕ್ಕೆ ತೊಗೊಂಡೋಗಿದ್ಯಾ, ಹೆಸ್ರನ್ನ ಉಳಿಸ್ಕೊಂಡಿದ್ಯಾ ಅಂತ. ಸೊ ಅದೊಂದು ಒಂದು ಖುಷಿ. ಆಮೇಲೆ ನಮ್ಮ ತಂದೆಯವರು ಯಾವತ್ತೂ ಕಣ್ಣೀರು ಹಾಕದೇ ಇರೋರು, ಎಲಿಮಿನೇಷನ್ ಅಂತ ಬಂದಾಗ ಅವರ ಅದು ಕಂಪ್ಲೀಟ್ ಎಪಿಸೋಡ್ ನೋಡಿದಾಗ ಅವ್ರ ಕಣ್ಣಲ್ಲಿ ನೀರು ಹಾಕಿದ್ರು.
ಹ್ಮ್. ಹ್ಮ್ ಹ್ಮ್.
ಸೊ ಅವ್ರಿಗೆಲ್ಲೋ ಒಂದು ಕಡೆ ಹೇಳಿದ್ರು, ನನ್ನ ಮಗ ಬಗ್ಗೆ ನಾನು ತುಂಬ ಪ್ರೌಡಾಗಿ ನಾನು ಫೀಲ್ ಮಾಡ್ತಾಯಿದ್ದೀನಂತ.
ಹ್ಮ್.
ಸೊ I think ಅದು ನನಗೆ ಎಷ್ಟು ಖುಷಿ ಆಯ್ತು ಅಂದರೆ ಆಲ್ಮೋಸ್ಟ್ ಒಂದು ಟಾಪ್ ಫೈವ್ ಇಲ್ಲ ವಿನ್ನರ್ ಲೆವೆಲ್ ಹೋದಷ್ಟು ನನಗೆ ಖುಷಿ ಆಗ್ತಾಯಿದೆ. ಆ್ಯಂಡ್ ಜನ ಯಾವ ಥರ ನನ್ನ ಆ್ಯಕ್ಸೆಪ್ಟ್ ಮಾಡಿದ್ದಾರೆ ಅನ್ನೋದಕ್ಕೆ I think ಪ್ರತಿಯೊಬ್ಬರನ್ನ ಹೇಳ್ತಾ ಇರೋದು, ನಿಮ್ಮ ಥರ ನಾನು ಬಿಟ್ಕೊಟ್ಟಿಲ್ಲ, ನಿಮ್ಮ ವ್ಯಕ್ತಿತ್ವ ನೀವೇನಿದ್ದೀರಾ, ನೀವು ಮನೆಯಿಂದ ಆಚೆ ಇವಾಗ ಶೂಟಿಂಗ್ ಅನ್ಬೋದು, ಇಲ್ಲ ನನ್ನ ವ್ಯಕ್ತಿತ್ವ ಏನಿತ್ತು ಒಂದು ಹದಿನೈದು ವರ್ಷ ಜನ ನನ್ನ ಏನು ನೋಡ್ಕೊಂಬಂದಿದ್ದಾರೆ ಅದೇ ವ್ಯಕ್ತಿತ್ವ ಬಿಗ್ ಬಾಸ್ ಮನೆಯಲ್ಲೂ ನೋಡಿದ್ದಾರೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
I think ಅದು ಒಂದು ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ನನಗೆ, ಜನ ನನ್ನ ಆ ಥರನೇ ಆ್ಯಕ್ಸೆಪ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಮನೆ ಅಂದ ತಕ್ಷಣ ನಾವು ಹಿಂಗಿರಬೇಕು ಹಂಗಿರಬೇಕು ಆ್ಯಕ್ಟ್ ಮಾಡಬೇಕಂತ ಇಲ್ಲ. ಯಾಕಂದರೆ ಅದು ಒಂದಿನ ಎರಡು ದಿನ ಮೂರು ದಿನ ಮಾಡಬೋದು ಅಷ್ಟೇ.
ಹ್ಮ್.
ಬಟ್ ಫಿಫ್ಟಿ ಫೈವ್ ಡೇಸ್ ಇರಬೇಕಂದ್ರೆ I think ತುಂಬ ನ್ಯಾಚುರಲಾಗೇ ಇರಬೇಕಾಗುತ್ತೆ. ಸೊ I think ನನ್ನ ನ್ಯಾಚುರಲ್ ಫೇಸ್ ಇವಾಗ ಜನ ನೋಡಿದ್ದಾರೆ ಅಂತ ಒಂದು ಖುಷಿ.
ಅಲ್ಲ, ಇವಾಗ ಎಲಿಮಿನೇಟ್ ಅಂತ ಹೇಳಿದಾಗ ಯಾವೊಂದು ವಿಚಾರ ನಿಮ್ಗೀಗ ಡ್ರಾಬ್ಯಾಕ್ ಆಯಿತು, ಈ ವಿಚಾರಕ್ಕೆ ನಾನು ಹೊರಗಡೆ ಬಂದ ಅಂತ ನಿಮ್ಗೆಲ್ಲರೂ ಅನಿಸಿದ್ಯಾ? ಯಾಕಂದರೆ ಜನ ಜನ ಪ್ರೀತಿ ಮಾಡೋದು ನೋಡ್ತಿದ್ರೆ ರಿಗ್ರೆಟ್ ಆಗ್ತಿದ್ಯಾ, ಇನ್ನೂ ಒಂದಿಷ್ಟು ದಿನ ಇರಬೇಕಿತ್ತು, ಎಸ್ ನಾನು ಮಿಸ್ ಮಾಡಿಕೊಂಡೆ ಅಂತ?
ಜನರದ್ದು ರೆಸ್ಪಾನ್ಸ್ ನೋಡಿ ಪ್ರೀತಿ ನೋಡ್ತಾ ಇದ್ದರೆ I think ಇನ್ನೊಂದು ಸ್ವಲ್ಪ ಇರಬೇಕಿತ್ತು, ಇನ್ನೊಂದು ಸ್ವಲ್ಪ ಇರ್ಬೋದಿತ್ತು, ಅಟ್ಲೀಸ್ಟ್ ಒಂದು ಟಾಪ್ ಫೈವ್ವರೆಗೂ ಹೋಗ್ಬೋದಿತ್ತು ಅಂತ ಒಂದು ಮನಸ್ಸಿಗೆ ಒಂದು ಭಾವನೆ ಇದೆ. ಬಟ್ ಎಲ್ಲೋ ಒಂದು ಕಡೆ ರಿಗ್ರೆಟ್ ಅಂತೂ ಇಲ್ಲ.
ಹ್ಮ್.
ಇದ್ದಷ್ಟು ದಿನ ನಾನು ತುಂಬ ಖುಷಿಯಾಗಿದ್ದೆ. ಆ್ಯಂಡ್ ನನ್ನ ಕೈಲಾದಷ್ಟು ನಾನು ಒಂದು ಒಳ್ಳೆ ಏನು ಕೊಡಬೇಕು, ಏನಿರಬೇಕು, ಹೆಂಗಿರಬೇಕು ಅನ್ನೋದನ್ನು ಕೊಟ್ಟಿದ್ದೀನಿ.
ಹ್ಮ್.
ಆ್ಯಂಡ್ I think ಬಿಗ್ ಬಾಸ್ ನನಗೆ ಎಲಿಮಿನೇಷನ್ ಅಂತ ಬಂದಾಗ ಖಂಡಿತ ಒಂದು ಎಲಿಮಿನೇಷನ್ ಬಂದಾಗ ಬೇಜಾರು ಆಗೇ ಆಗುತ್ತೆ ಯಾರಿಗೇ ಆದ್ರೂ.
hmm. ಹ್ಮ್ ಹ್ಮ್
ಬಟ್ ಅದಕ್ಕೆ ಕಾರಣ ಅಂದರೆ, ಎಲಿಮಿನೇಟ್ ಆಗೋ ಕಾರಣ I think ಒಂದು ಸ್ವಲ್ಪ ನಾನು ಯೋಚನೆ ಮಾಡಿದಾಗ ಕೆಲವು ವಿಷಯದಲ್ಲಿ I think ಒಂದು ಮಾತು ಅನ್ನೋದು ಇಲ್ಲ ಒಂದು ಕಾಣಿಸ್ಕೊಳ್ತಾ ಇರೋ ರೀತಿ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನಂದು ಸ್ವಲ್ಪ ಎಲ್ಲೋ ಒಂದು ಕಮ್ಮಿ ಆಗಿರ್ಬೋದು ಅಂತ ಅನಿಸುತ್ತೆ.
ಹ್ಮ್
ಬಟ್ ಒಂದು ಸ್ಟ್ಯಾನ್ಸ್ ಅಂತ ಬಂದಾಗ, ಇವಾಗ ಮಾನಸ ಅವ್ರ ವಿಷಯ ಬಂದಾಗ ಒಂದು ಸ್ಟ್ಯಾನ್ಸ್ ತೊಗೊಳೋದಾಗಿರ್ಬೋದು, ಇಲ್ಲ ನನ್ನದೇ ಆದ ಒಂದು ಇದರಲ್ಲಿ ನನಗೆ ಟಾಸ್ಕ್ ಅಂತ ಬಂದಾಗ ಕೆಲವು ಒಂದು ಯಾವುದೋ ಒಂದು ಹೇಡಿ ಅಂತ ಬಂದಾಗ ನಾನು ನಿಂತ್ಕೊಂಡು ಮಾತಾಡಿದ ರೀತಿ ಆಗಿರ್ಬೋದು, ಅದೆಲ್ಲ ನನಗೆ ಖುಷಿ ಇದೆ, ಅದೆಲ್ಲ ನಂಗೆ ಖುಷಿ ಕೊಟ್ಟೈತೆ.
ಹ್ಮ್ ಹ್ಮ್
ಆ್ಯಂಡ್ I think ಪ್ರತಿಯೊಂದು ಫೇಸಲ್ಲೂ ಒಂದೊಂದು ಫೇಸಲ್ಲೂ ನನಗೆ ಒಂದು ಖುಷಿ ಕೊಟ್ಟಂಥ ಒಂದು ವಿಚಾರ. ಬಟ್ ಎಲಿಮಿನೇಟ್ ಆಗಿರೋದು ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ಒಂದು ಓಪನ್ ಅಪ್ ಆಗ್ಬೋದಿತ್ತು ಅನ್ನೋದು ಒಂದಿದೆ.
ಹ್ಮ್
ಆ್ಯಂಡ್ I think but ಆದರೂ ಒಂದು journey and Saturday Sunday weekends ಅಂತ ಬಂದಾಗ ಸುದೀಪ್ ಸರು ಜೊತೆ ಕಳೆದಿರೋದು ಒಂದು ಮೂಮೆಂಟ್ಸು, ಅವರು ಮಾತಾಡಿದ್ದು ಒಂದು, ಅವರು ಕಿವಿ ಮಾತುಗಳು ಹೇಳ್ತಾಯಿದ್ರು, ಸಜೆಷನ್ಸ್ಗಳು ಕೊಡ್ತಾಯಿದ್ರು.
ಹ್ಮ್ ಹ್ಮ್
I think ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಸ್ನ I think ತುಂಬ ಚೆನ್ನಾಗಿ ರೆಸ್ಪೆಕ್ಟ್ಫುಲ್ಲಾಗಿ ತುಂಬ ಚೆನ್ನಾಗಿ ನೋಡಿದ್ದಾರೆ ಅವರು. ಆ್ಯಂಡ್ ನನ್ನ ವಿಷಯ ಅಂತ ಬಂದಾಗ I think ಕೆಲವೊಮ್ಮೆ ನನಗೆ ಹೇಳಿದ್ದಾರೆ, ಸಜೆಷನ್ ಕೊಟ್ಟಿದ್ದಾರೆ, ಧರ್ಮ ನೀನು ಯಾವ ಥರ ಇರಬೇಕು ಇಲ್ಲಿಗೆ ಸರ್ವೈವ್ ಆಗೋಕ್ಕೆ ಅಂತ.
ಹ್ಮ್.
So hats off to Sudeep sir, ಯಾಕಂದರೆ ಅವ್ರ ಜೊತೆ ಒಂದು ಕ್ರಿಕೆಟ್ ಅವ್ರ ಕ್ಯಾಪ್ಟನ್ಸಿಯಲ್ಲಿ ಆಡಿದ್ದೀನಿ. ಬಟ್ ಇಲ್ಲಿ ಬಂದಾಗ ಬಿಗ್ ಬಾಸ್ ಮನೆಗೆ ಬಂದಾಗ ಅವ್ರು ತೋರಿಸಿರೋ ಒಂದು ಪ್ರೀತಿ ನನಗೆ ಯಾವತ್ತೂ ಮರೆಯೋಕ್ಕಾಗಲ್ಲ.